ಇಂದು ಚಿಂತಾಮಣಿ ನದಿ ತೀರದಲ್ಲಿ ತುಂಗಾರತಿ. ಒಂದು ಸಾವಿರದ ಎಂಟು ಸುಬುಧೇಂದ್ರ ತೀರ್ಥರ ಗುರುಗಳು ಮಂತ್ರಾಲಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠ ಆನೆಗುಂದಿ ಹಾಗೂ ನಿರ್ಮಲಾ ತುಂಗಭದ್ರಾ ಅಭಿಯಾನ ಬಳಗ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಆನೆಗುಂದಿಯ ಚಿಂತಾಮಣಿ ನದಿ ತೀರದಲ್ಲಿ ನಡೆಯಲಿರುವ ತುಂಗಭದ್ರಾ ಆರತಿ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ಸಿದ್ದರಾಮಯ್ಯ ಸ್ವಾಮಿ ಗಂಗಾವತಿ ಪಾಲ್ಗೊಂಡಿದ್ದರು ಹಾಗೂ ರಾಜಮಾತೆ ಶ್ರೀಮತಿ ಲಲಿತಾ ರಾಣಿ ಶ್ರೀ ರಂಗದೇವರಾಯಲು ಅಮ್ಮನವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಗಂಗಾವತಿ, ಆನೆಗುಂದಿ ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಎಲ್ಲಾ ತುಂಗಭದ್ರಾ ತಾಯಿಯ ಮಕ್ಕಳು ಹಾಗೂ ಮಾತೆಯರು, ರೈತರು, ವಿವಿಧ ಸಂಘಟನೆಗಳು ಸೇರಿದಂತೆ ಸರ್ವ ಸಮಾಜದ ಬಾಂಧವರು ಈ ಒಂದು ಭಕ್ತಿಪೂರ್ವಕ ಸಮಾರಂಭದಲ್ಲಿ ವಿಷ್ಣು ತೀರ್ಥ ಜೋಶಿಯವರು ಭಾಗವಹಿಸಿ ಜ್ಯೋತಿ ಬೆಳಗಿದರು.
ನಮ್ಮ ಮುಂದಿನ ಕಾರ್ಯಚಟುವಟಿಕೆಗಳು ಹೇಗಿರಬೇಕು ಅಂತಕ್ಕಂಥ ಮಾತುಗಳನ್ನ ಸಂಕ್ಷಿಪ್ತವಾಗಿ ಹೇಳಿರ್ತಕ್ಕಂಥ ಶ್ರೀಪತಿಯವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇವತ್ತು ಪ್ರಾಣಿ ಪಕ್ಷಿಯಿಂದ ಹಿಡಿದು ಮನುಷ್ಯನಿಗೆ ಅತ್ಯವಶ್ಯಕ ಆಗಿರ್ತಕ್ಕಂಥದ್ದು ನಮ್ಮ ತುಂಗಭದ್ರಾ ಜಲ. ಅದನ್ನು ಬಳಕೆ ಮಾಡೋದ್ರ ಜೊತೆಗೆ ನಾವು ಉಳಿಸುವಂತ ಪ್ರಯತ್ನ ಮಾಡ್ಬೇಕಾಗಿದೆ. ಇದ್ರ ಜೊತೆಗೆ ನಿಮ್ ಕಾರ್ಯಕ್ರಮದೊಂದಿಗೆ ನಮ್ಮೆಲ್ಲ ಜನರಿಗೆ ಜಲ ಜಾಗೃತಿ ಬಗ್ಗೆ ಅರಿವು ಮೂಡ್ಲಿ ಅಂತ ಹೇಳ್ತಾ ನನಗೊಂದೆರಡು ಮಾತಾಡಕ್ಕೆ ಅವಕಾಶ ಕೊಡೋದಕ್ಕೆ ಧನ್ಯವಾದಗಳು.
ಸಂಪನ್ನತಾ ಕಾರ್ಯಕ್ರಮದ ಕುರಿತು ಶ್ರೀಪತಿಯವರು ಒಂದೆರಡು ಮಾತುಗಳನ್ನ ಹಂಚ್ಕೊಳ್ಬೇಕಾಗಿ ಕೇಳ್ಕೊಳ್ತೇನೆ.
ಸದ್ಬಳಕೆ ಮಾಡೋ ಮನುಜ ನೀರನ್ನ, ಸದ್ಬಳಕೆ ಮಾಡೋ ರೈತಣ್ಣ, ಸದ್ಬಳಕೆ ಮಾಡೋ ರೈತಣ್ಣ, ಸದ್ಬಳಕೆ ಮಾಡೋ ರೈತಣ್ಣ.
ಸದ್ಬಳಕೆ ಮಾಡು ಮನುಜ ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥ ಹಾಡಿನ ಮೂಲಕ.
ನೀರನ್ನು ಕುಡಿದು ಜೀವಿಸುತ್ತಿರುವ ನಾವೆಲ್ಲರಿಗೂ ಕೆಲವು ಮಾತುಗಳು ತುಂಗಭದ್ರಾ ಅಭಿಯಾನದ ಕುರಿತು. ಕಣ್ಣೆದುರಿಗೆ ತುಂಗಭದ್ರಾ ನದಿ ಇದೆ. ಕೆಲವು ಕಣ್ಣಿಗೆ ಕಾಣುವ ಸಮಸ್ಯೆಗಳು ನಮಗೆಲ್ಲ ಅರಿವಾಗುತ್ತೆ, ಕಾಣದೇ ಇರುವ ಸಮಸ್ಯೆಗಳು ಹಲವಾರು ಇರುತ್ತೆ. ಕಾಣುವ ಸಮಸ್ಯೆಗಳು ಅಂತಂದ್ರೆ ಮಳೆಗಾಲದಲ್ಲಿ ಅತಿಯಾಗಿ ಪ್ರವಾಹ ಬೇಸಿಗೆನಲ್ಲಿ ಬತ್ತಾ ಇರೋದು ಒಂದ್ ಕಡೆ ಆದ್ರೆ, ತುಂಗಭದ್ರಾ ನದಿನಲ್ಲಿ ಜಲಾಶಯದಲ್ಲಿ ಅಪಾರ ಪ್ರಮಾಣದ ಹೂಳು ತುಂಬಿ ಅದರ ಸಾಮರ್ಥ್ಯ ಕಡಿಮೆ ಆಗ್ತಾ ಇರೋದು ಒಂದು, ಮತ್ತೆ ನದಿಯ ನೀರು ಬಣ್ಣ ಬದಲಾಯಿಸ್ತಾ ಇರೋದು, ಮತ್ತೆ ಕೆಲವೆಡೆ ಕೆರೆ ಕುಂಟೆಗಳು ಬತ್ತುತ್ತಾ ಇರೋದು, ಮತ್ತೆ ವಾಸನೆಯಿಂದ ದುರ್ವಾಸನೆಯಿಂದ ಕೂಡಿರುವಂಥದ್ದು, ಇವೆಲ್ಲ ಕಣ್ಣಿಗೆ ಕಾಣುವ ಸಮಸ್ಯೆಗಳಾದ್ರೆ ಕೆಲವು ಸಮಸ್ಯೆಗಳು ಕಣ್ಣಿಗೆ ಕಾಣೋದಿಲ್ಲ.
ಇದರ ಗಂಭೀರ ಪ್ರಮಾ ಪರಿಣಾಮವನ್ನ ನಾವು ಬರುವ ದಿನಗಳಲ್ಲಿ ಅನುಭವಿಸ್ಬೇಕಾಗುತ್ತೆ. ಈಗಾಗಲೇ ನಮಗೆ ಕ್ರಮೇಣವಾಗಿ ಸಮಸ್ಯೆಗಳು ಅರಿವಾಗ್ತಾ ಇದೆ. ಹಾಗಾಗಿ ಈ ಸಮಸ್ಯೆಗಳ ಕುರಿತು ಚರ್ಚೆ ಮಾಡಲಿಕ್ಕೆ, ಸಂವಾದ ಮಾಡಲಿಕ್ಕೆ, ಮತ್ತೆ ಜನರಿಗೆ ಇದ್ರ ಬಗ್ಗೆ ಒಂದು ಅವೇರ್ನೆಸ್, ಜಾಗೃತಿಯನ್ನ ಮೂಡಿಸ್ಲಿಕ್ಕೆ, ಜಲ ಜಾಗೃತಿಯನ್ನ ಮೂಡಿಸ್ಲಿಕ್ಕೆ ಈ ಅಭಿಯಾನವನ್ನ ಕಳೆದ ಒಂದು ವರ್ಷಗಳಿಂದ ಆ ಸ್ವಾಭಿಮಾನ ವೇದಿಕೆ, ರಾಷ್ಟ್ರೀಯ ಸ್ವಾಭಿಮಾನ ವೇದಿಕೆ ನವದೆಹಲಿ ಅವರ ಮುಂದಾಳತ್ವದಲ್ಲಿ ಶಿವಮೊಗ್ಗದ ಪರ್ಯಾವರಣ ಟ್ರಸ್ಟ್ ಇವರ ಅಡಿನಲ್ಲಿ ಈ ಅಭಿಯಾನವನ್ನು ಹಮ್ಮಿಕೊಂಡಿದ್ವಿ. ಮೊದಲಿಗೆ ನಾವು ತುಂಗಾ ಅಭಿಯಾನವನ್ನ ಮಾಡಿದ್ವಿ. ಸುಮಾರು ಎರಡು ದಿನಗಳ ಪಾದಯಾತ್ರೆ ಮಾಡಿ ಆ ಭಾಗದ ಜನರಿಗೆಲ್ಲ ಒಂದಿಷ್ಟು ಮಾಹಿತಿಯನ್ನ ಕೊಡೋದು, ವೈಜ್ಞಾನಿಕ ವರದಿಗಳ ಕುರಿತು ಮಾಹಿತಿಯನ್ನ ಕೊಡೋದು ಮಾಡಿದ್ವಿ. ಅದರ ನಂತರ ಭದ್ರಾ ಅಭಿಯಾನವನ್ನ ಮಾಡಿದ್ವಿ. ಈಗ ತುಂಗಭದ್ರಾ ಅಭಿಯಾನವನ್ನ ಶೃಂಗೇರಿಯಿಂದ ಪ್ರಾರಂಭಿಸಿ ಈಗ ಆನೆಗುಂದಿಗೆ ಬಂದಿದ್ದೀವಿ. ನಾಳೆ ಗಂಗಾವತಿನಲ್ಲಿ ಈ ಹಂತದ ಸಮಾರೋಪ ಆಗುತ್ತೆ. ಮುಂದೆ ಇದರ ಬಗ್ಗೆ ಆಗಲೇ ಚಿಂತನೆ ನಡೆದಿದೆ. ಇಲ್ಲಿಂದ ಮುಂದೆ ಶ್ರೀಶೈಲ ಶ್ರೀಶೈಲದವರೆಗೂ ಪಾದಯಾತ್ರೆಯನ್ನ ಮುಂದುವರಿಸಬೇಕು ಅನ್ನೋದು ಇದರ ಉದ್ದೇಶ ಸ್ಪಷ್ಟ ಆಗಿದೆ. ನಮಗೆ ಬಹಳ.
ವೇದಿಕೆಯ ಮೇಲೆ ಆಸೀನರಾಗಿದ್ದ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಮುಂಭಾಗದಲ್ಲಿ ಕುಂತಿದ್ದ ಎಲ್ಲ ಗಣ್ಯ ವ್ಯಕ್ತಿಗಳೇ, ರೈತರೇ ಮತ್ತು ಎಲ್ಲ ಆನೆಗುಂದಿ ಸುತ್ತಮುತ್ತಲಿನ ಗ್ರಾಮಸ್ಥರೇ, ಇವತ್ತು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂಬುದು ಎಲ್ಲರಿಗೂ ಇತ್ತು. ಆದರೆ ಕೆಲ ಗದ್ದೆ ಹಚ್ಚಲಿಕ್ಕೆ ಲೇಬರ್ ಸಿಗ್ತಾ ಇಲ್ಲ. ರೈತರೇ ಸ್ವಂತ ಹಚ್ಚೋರು ಬಹಳ ಜನ ಆಗ್ಬಿಟ್ಟಾರೆ ಇವತ್ತು ಪಾಪ. ಆ ಕಾರಣದಿಂದಾಗಿ ಬಹಳ ಜನ ಬರ್ಲಿಕ್ಕೆ ಆಗ್ಲಿಲ್ಲ, ಕೆಲವೊಬ್ಬರು ಮಾತ್ರ ಬರ್ಲಿಕ್ಕೆ ಸಾಧ್ಯ ಆಯ್ತು. ಆದ್ರೆ ತಾವು ಶಿವಮೊಗ್ಗಲ್ಲಿದ್ದ ಈ ವಿಚಾರಕ್ಕೆ ಇಲ್ಲಿಗೆ ಬಂದಾರ ಅಂದಮೇಲೆ ತುಂಬಾ ಸಂತೋಷದ ಸಂಗತಿ ಆಗಿದೆ. ಯಾಕಂದ್ರೆ ನಲವತ್ತೈವತ್ತು ವರ್ಷದ ಹಿಂದೆ ಇದೇ ನೀರು ನಾವೆಲ್ಲರೂ ಕುಡಿತಾ ಇದ್ವಿ. ಆದ್ರೆ ಇವತ್ತು ಕುಡಿಲಿಕ್ಕಷ್ಟೇ ಅಲ್ಲ, ಯಾವ್ದು ಬಳಸಕ್ಕೂ ಹಿಂದೆ ಮುಂದೆ ನೋಡೋ ಪರಿಸ್ಥಿತಿ ಯಾಕೆ ಬಂತು ಎಂಬುದು ತಮ್ಗೆಲ್ಲರಿಗೂ ಗೊತ್ತದ ವಿಚಾರನೇ. ಯಾಕಂದ್ರೆ ಈ ಈಗ ತಾವು ಹಮ್ಮಿಕೊಂಡಿದ್ದ ಕಾರ್ಯಕ್ರಮ ಅಂತೂ ತುಂಬಾ ಮುಖ್ಯವಾಗಿದ್ದು. ಯಾಕಂದ್ರೆ ಇವತ್ತು ಜಲ ನೆಲ ಸ್ವಚ್ಛವಾಗಿದ್ದರೆ ಮಾತ್ರ ನಾವು ಜೀವನ ಮಾಡಕ್ಕಂತೂ ಸಾಧ್ಯ. ಈ ಕಾರ್ಯಕ್ರಮ ತಾವು ಹಮ್ಮಿಕೊಂಡಿದ್ರೆ ಇಷ್ಟರ ಮಟ್ಟಿಗೆ ಅಲ್ಲ, ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅವ್ರನ್ನೂ ಕೂಡಿಸ್ಕೊಂಡು ಒಂದು ಕಮಿಟಿಗಳು ರಚನೆ ಮಾಡ್ಕೊಂಡು ಹೇ ಥರ ಗಂಗಾ ನದಿ ಸ್ವಚ್ಛ ಮಾಡಿದ್ವೋ ಆ ಥರ ನಮ್ಮ ತುಂಗಭದ್ರಾ ನದಿನೂ ಸ್ವಚ್ಛ ಮಾಡಿಸ್ಲಿಕ್ಕೆ ತಾವೆಲ್ಲರೂ ಮುಂದಾಗಬೇಕಂತ ಹೇಳಿ ತಮಗೆಲ್ಲರಿಗೂ ಕೃತಜ್ಞತೆಗಳು ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನಾಳೆ ಗಂಗಾವತಿಯಲ್ಲಿ ನಡೀತಾ ಇದೆ. ಸುಮಾರು ಎರಡು ಹಂತದಲ್ಲಿ ಈ ಒಂದು ನಿರ್ಮಲಾ ತುಂಗಭದ್ರಾ ಅಭಿಯಾನ ನದಿಗಳ ಒಂದು ಸ್ವಚ್ಛತೆಯ ಬಗ್ಗೆ ನಾವು ಅದರಲ್ಲಿ ಮುಖ್ಯವಾಗಿ ನಮ್ಮ ತುಂಗಭದ್ರಾ ನದಿಯ ತ್ಯಾಜ್ಯದಿಂದ ಕೂಡಿದೆ. ಮೊದಲು ಈಗಾಗಲೇ ನಮ್ಮ ಅನೇಕರು ಈ ಒಂದು ವಿಷಯದಲ್ಲಿ ಹೇಳಿದ ಹಾಗೆ ಮುಖ್ಯವಾಗಿ ಮೊದಲು ಈ ನೀರನ್ನು ನಾವು ಕುಡಿತಾ ಇದ್ವಿ. ಆದ್ರೆ ಇದು ಬಳಕೆಗೂ ಸಹಿತ ಬಹಳ ಕಷ್ಟಕರವಾದಂತ ತ್ಯಾಜ್ಯ ವಸ್ತುಗಳು ಇದರಲ್ಲಿ ಕೂಡ್ತಾ ಇರೋದ್ರಿಂದ ಜನರಿಗೆ ಬಹಳ ಕಷ್ಟ ಆಗ್ತಾ ಇದೆ. ಅದರಲ್ಲೂ ರೈತರಿಗೆ, ಸಾರ್ವಜನಿಕರಿಗೂ ಸಹಿತ ಈ ಒಂದು ಕಲ್ಪನೆ ಬರ್ಬೇಕನ್ನುವಂತ ಉದ್ದೇಶದಿಂದ ನಮ್ಮ ಎಲ್ಲ ಹಿರಿಯರು ಕೂಡ್ಕೊಂಡು ಏನು ವಿಶೇಷವಾಗಿ ಈ ನದಿಯನ್ನ ವಿಶೇಷವಾಗಿ ನಿರ್ಮಲ ತುಂಗಭದ್ರಾ ಅಭಿಯಾನದ ಅಡಿಯಲ್ಲಿ ಸುಮಾರು ಎರಡು ಹಂತದಲ್ಲಿ ಇವತ್ತು ಪಾದಯಾತ್ರೆ ಮಾಡೋದ್ರ ಮುಖಾಂತರ ಜನರಲ್ಲಿ ಒಂದು ಭಾವನೆಯನ್ನು ಮೂಡಿಸೋದ್ರ ಜೊತೆಗೆ ಇದನ್ನು ಸ್ವಚ್ಛವಾಗಿಡುವಂತ ಕಾರ್ಯವನ್ನು ಮಾಡ್ಬೇಕನ್ನುವಂತ ಉದ್ದೇಶದಿಂದ ನಾಳೆ ತಾನೇ ಇವತ್ತು ತುಂಗಭದ್ರಾ ಆರತಿ ಜೊತೆಗೆ ನಾಳೆ ಗಂಗಾವತಿಯಲ್ಲಿ ಸಮಾರೋಪ ಸಮಾರಂಭವನ್ನು ಸಹಿತ ನಡೀತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ್ಬೇಕಾಗಿನ್ನೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಮತ್ತು ನೀರನ್ನು ಸ್ವಚ್ಛವಾಗಿ ಇಡಬೇಕಾಗಿದ್ದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ. ಆ ದಿಶೆಯಲ್ಲಿ ಇವತ್ತು ಅಭಿಯಾನಕ್ಕೆ ನಾವು ಮುಖ್ಯವಾಗಿ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ ಇವತ್ತು ಬಹಳ ಒಳ್ಳೆ ಕಾರ್ಯ ಮಾಡೋದ್ರ ಜೊತೆಗೆ ಅದರಲ್ಲಿ ಸಾಧ್ಯವಾದ ಮಟ್ಟಿಗೆ ನಾವು ಭಾಗವಹಿಸೋದು ಸಹಿತ ನಮ್ಮ ಆದ್ಯ ಕರ್ತವ್ಯ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ಮುಖ್ಯವಾಗಿ ಅವ್ರು ನೋಡ್ರಿ, ಶೃಂಗೇರಿಯಿಂದ ಹೊರಟು ಹರಿಹರ ಮುಖಾಂತರ ಬಂದು ಅನಿವಾರ್ಯವಾಗಿ ಕೆಲವು ಒಂದು ವಾರದಿಂದ ಮುಂದೆ ಹೋಯ್ತು. ಮೊನ್ನೆ ನಮ್ಮ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಂತ ಮನಮೋಹನ್ ಸಿಂಗ್ ಅವರು ಏನು ವಿಧಿವಶರಾದ ನಿಮಿತ್ತ ಒಂದು ವಾರ ಮುಂದೆ ಹೋಗಿದ್ದಕ್ಕ ಇದು ಆಯ್ತು. ಆದ್ರೂ ಸಹಿತ ಅವ್ರು ಮಾಡುವಂತ ಕಾರ್ಯ ಬಹಳ ಮುಖ್ಯ. ಹೋರಾಟ ಮನೋಭಾವನೆ, ನದಿಗಳ ರಕ್ಷಣೆ, ಪರಿಸರ ರಕ್ಷಣೆ ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ. ಆ ದಿಶೆಯಲ್ಲಿ ನಾವು ಕಾರ್ಯ ಮಾಡಿ ನಾಳಿನ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತದ್ದು ನಮ್ಮೆಲ್ಲರ ಒಂದು ಕಾರ್ಯ ಅನ್ನುವಂತ ಮಾತನ್ನು ಹೇಳಿ, ಮುಖ್ಯವಾಗಿ ನಮ್ಮ ಸ್ವಾಭಿಮಾನಿ ಆಂದೋಲನ ಮುಖ್ಯಸ್ಥರ ಅಂತ ನಮ್ಮ ಬಸವರಾಜ್ ಪಾಟೀಲ್ ವೀರಾಪುರರು ಅನೇಕ ಹಿರಿಯರಿಲ್ಲಿದ್ದಾರೆ. ಆದ ಕಾರಣ ನಾನು ಒಂದೇ ಮಾತು ಹೇಳ್ತೀನಿ, ಈ ನದಿ ಇದು ನಾವು ಕೇವಲ ಒಂದು ಭಾಗದಲ್ಲಿ ಅಂತೀವಿ ನಾವು, ಆ ಒಂದು ನದಿಗೆ ಅದು ನಮ್ದೇ ನದಿ, ಅದಕ್ಕೆ ಜೀವನಾಡಿ ಅಂತೀವಿ. ಆದ್ರೆ ನಮ್ಮ ತುಂಗಭದ್ರೆ ನಮ್ಮ ಜೀವನಾಡಿ ಅನ್ನುವಂತ ಮಾತನ್ನು ಸಹಿತ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಈ ಭಾಗದ ಜೀವನಾಡಿ ಏನಾದ್ರೂ ಇದ್ರ ಮೂರು ಜಿಲ್ಲೆ ಅಷ್ಟೇ ಅಲ್ಲ, ಶೃಂಗೇರಿಯಿಂದ ಬರೋ ಮುಖಾಂತರ ನಮ್ಮ ರೈತರಿಗೆ, ಸಾರ್ವಜನಿಕರಿಗೆ ಹೆಚ್ಚಿನ ಒಂದು ಶಕ್ತಿ ನೀಡುವಂತ ಏನಾದ್ರೂ ನದಿ ಇದ್ರ ಅದು ತಾಯಿ ತುಂಗಭದ್ರೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳೋದ್ರ ಜೊತೆಗೆ ಆಗಮಿಸಿದಂತ ಎಲ್ಲ ಹಿರಿಯರಿಗೂ ಸಹಿತ ವಿಶೇಷವಾದಂತ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತು.